Chitradurga Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ವಿಚಾರಣೆಗೆ ಹಾಜರಾಗಲಿರುವಂತಹ 17 ಆರೋಪಿಗಳು, ನಟ darshan ಸೇರಿದಂತೆ 17 ಆರೋಪಿಗಳು ಕೂಡ ಹಾಜರಾಗುವಂತ ಸಾಧ್ಯತೆ ಇದೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಹತ್ಯೆ ಮಾಡಿದಂತ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಒಟ್ಟು 17 ಜನ ಆರೋಪಿಗಳು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಇದೆ. ಕಾರಣ ಈಗಾಗಲೇ ಟ್ರಯಲ್ ಕೂಡ ಶುರುವಾಗಿರುವಂಥದ್ದು. ಒಂದು ಕಡೆ ಚಾರ್ಜ್ ಫ್ರೇಮ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ಆರೋಪಿಗಳು ಕೂಡ ತಮ್ಮ ವಿರುದ್ಧ ಇರುವಂಥ ಆರೋಪಗಳನ್ನು ಒಪ್ಕೊಂಡಿಲ್ಲ, ಎಲ್ಲವೂ ಕೂಡ ಸುಳ್ಳು ಅಂತ ಅವ್ರು ಹೇಳಿದ್ದಾರೆ. ಹೀಗಾಗಿ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಏನು ವಿಚಾರಣೆ ನಡೆಯುತ್ತೆ, ಪರ ವಿರೋಧ ಇರುವಂಥ ವಕೀಲರು ಅಂದರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾವ ಅಂಶಗಳನ್ನು ಇಟ್ಕೊಂಡು ವಾದ ಮಂಡಿಸ್ಬೋದು, ಜೊತೆಗೆ ಕಕ್ಷಿದಾರರ ಪರ ಅಥವಾ ಈ ಆರೋಪಿಗಳ ಪರವಾಗಿರುವಂಥ ವಕೀಲರು ಏನು ಹೇಳ್ಬೋದು, ಅದು ಸದ್ಯದ ಕುತೂಹಲ. ನೋಡೋಣ, 17 ಜನ ಆರೋಪಿಗಳು ಕೂಡ ಹಾಜರಾಗ್ತಾರಾ ಅಥವಾ, ಏಕೆಂದರೆ ಬೇರೆ ಬೇರೆ ಜೈಲಿನಲ್ಲಿರುವಂಥ ಆರೋಪಿಗಳು ಶಿವಮೊಗ್ಗ, ಧಾರವಾಡ, ಹಿಂಡಲ್ಗ, ಬೆಂಗಳೂರು ಹೀಗೆ. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಯಾರಾದರೂ ಜಾಯ್ನ್ ಆಗ್ಬೋದಾ? ಯಾರು ಕೂಡ ಮಿಸ್ ಮಾಡೋಂಗಿಲ್ಲ, ಎಲ್ಲ ಆರೋಪಿಗಳು ಅಟೆಂಡ್ ಆಗಲೇಬೇಕು. ಹಾಗಾಗಿ ಇವತ್ತಿನ ವಿಚಾರಣೆಯ ಸಂದರ್ಭದಲ್ಲಿ ಏನಾಗುತ್ತೆ ನೋಡೋಣ.